Please subscribe to our channel and do not forget to press the bell icon.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಕ್ಕೆ, ನಮ್ಮ ಮನೋರಂಜನೆಯ ನೋಡಲು.
DJ Jyoti Prakash, DJ Jyoti Prakash, DJ Jyoti Prakash.
ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ.
ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳೇ, ಈ ದಿನ ನಮ್ಮ ಶಾಲೆಯ ಆವರಣದಲ್ಲಿ ಇದುವರೆಗೂ ಈ ಒನ್ ಮ್ಯಾನ್ ಶೋ ಕಾರ್ಯಕ್ರಮ ಅತ್ಯಂತ ಅಚ್ಚುಕಟ್ಟಾಗಿ ಬಹಳ ಒಬ್ಬರೇ ಈ ಒಂದು ಕಾರ್ಯಕ್ರಮವನ್ನ ಒಬ್ಬರೇ ನಿರೂಪಿಸಿದ್ರು ಸಹ ಬಹಳ ಎಲ್ಲೂ ಒಂದು ಸ್ವಲ್ಪನೂ ಬೇಜಾರಾಗ್ದಂಗೆ ಮಕ್ಕಳಿಗೆ ಮನಮುಟ್ಟುವಲ್ಲಿ ಬಹಳ ಯಶಸ್ವಿಯಾಗಿದೆ ಅಂತ ತಿಳ್ಕೊಳ್ತೀನಿ. ಮತ್ತೆ ಈ ಒಂದು ನಲಿಯುತ್ತಾ ಕಲಿ ಅಂತಂದೇಳಿ ಕನ್ನಡ ಪದ್ಯಗಳನ್ನ, ಇಂಗ್ಲಿಷ್ ಪದ್ಯವನ್ನ ಹಾಗೂ ಹಿಂದಿ ಪದ್ಯಗಳನ್ನ ಬಹಳ ಅಚ್ಚುಕಟ್ಟಾಗಿ ನಲಿಯುತ್ತಾ ಕಲಿ ಅಂತಂದೇಳಿ ಈ ಒಂದು ಆರ್ಕೆಸ್ಟ್ರಾ ರೂಪದಲ್ಲಿ ಎಲ್ಲ ಮಕ್ಕಳಿಗೂ ಮನರಂಜಿಸುವಂತೆ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಅಶು ಸರ್ ಅವರು ನೆರವೇರಿಸಿಕೊಟ್ಟಿದ್ದಾರೆ. ಹಾಗೆ ಮತ್ತೆ ಮೇಡಮ್ ಅವರು ಸಹ ಈ ಒಂದು ಕಾರ್ಯಕ್ರಮದ ನಿಯೋಜನೆಯನ್ನ ಮಾಡ್ತಾ ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೀತಿದೆ ನಮ್ಮ ಶಾಲೆಯ ಆವರಣದಲ್ಲಿ. ಆದರೆ ಎಲ್ಲೋ ಒಂದ್ ಕಡೆ ನಮ್ಮ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಪದ್ಯಗಳನ್ನ ಆಡುವಲ್ಲಿ ಸ್ವಲ್ಪ ಸಮಯಾವಕಾಶ ಕಡಿಮೆ ಇರೋದ್ರಿಂದ ಪ್ರೌಢಶಾಲಾ ವಿದ್ಯಾರ್ಥಿಗಳ ಪದ್ಯಗಳನ್ನ ಆಡ್ಲಿಕ್ಕೆ ಆಗಿಲ್ಲ. ಅದು ಮತ್ತೆ ಇನ್ನೊಂದು ಬಾರಿ ಈ ಕಾರ್ಯಕ್ರಮ ನಡೆದಾಗ ನಮ್ಮ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೂ ಸಹ ಈ ಒಂದು ಕಾರ್ಯಕ್ರಮ ಮನಮುಟ್ಟುವಂತೆ ಯಶಸ್ವಿಯಾಗಿ ನೆರವೇರಲಿ ಅಂತ ಭಾವಿಸ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಪ್ರಾಥಮಿಕ ಶಾಲಾ ಮುಖ್ಯೋಪಾಧ್ಯಾಯರುಗಳಿಗೆ, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹಾಗೂ ನಮ್ಮ ಹಾನಗಲ್ ಕ್ಲಸ್ಟರ್ನ CRPಗಳಿಗೆ ಹಾಗೂ ಎಲ್ರಿಗೂ ಸಹ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಎಲ್ರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.
ಯಾರಾದ್ರೂ ವಿದ್ಯಾರ್ಥಿಗಳು ಮಾತಾಡ್ತಾರಾ ಈ ಕಾರ್ಯಕ್ರಮದ ಪರವಾಗಿ?
ಈ ಕಾರ್ಯಕ್ರಮ ತುಂಬಾ ಯಶಸ್ವಿ ಮಾಡಿದರಂತ ಅಶು ಸರ್ಗೆ ಮತ್ತೆ ಮೇಡಮ್ ಅವ್ರಿಗೆ ಧನ್ಯವಾದಗಳು. ಈ ಕಾರ್ಯಕ್ರಮ ಏನಂದ್ರೆ ಇನ್ನೂ ಹೆಚ್ಚಿನದಾಗಿ ನಮ್ಗಿನ್ನೂ ತೋರಿಸ್ಬೇಕಿತ್ತು ಹೈಸ್ಕೂಲ್ ಅವ್ರಿಗೆ. ಇದು ಚಿಕ್ಕ ಮಕ್ಕಳಿಗೆಲ್ಲ ತುಂಬಾ ಇದಾಯ್ತು. ನಾವು ಹೆಚ್ಚು ಇನ್ನ ಕಂಠಪಾಠ ಪದ್ಯಗಳಾಗಿ ಇನ್ನೂ ಹೆಚ್ಚಿನದಾಗಿ ರಾಗದಿಂದ ಹೇಳೋದಕ್ಕೆ ಕಲಿಸ್ಬೇಕಿತ್ತು. ಮತ್ತೆ ಮಗ್ಗಿ ಅವೆಲ್ಲ ತುಂಬಾ ಚೆನ್ನಾಗಿ ನೆನ್ಪಿಟ್ಕೊಳ್ಳೋ ತರ ಹಾಡಿನ ಮೂಲಕ ಕಲಿಸಿದ್ದಾರೆ. ಅವರಿಗೆ ಧನ್ಯವಾದಗಳು.
ನನ್ನ ಹೆಸರು ಕೀರ್ತನ ಪ್ರಿಯಸ್, 10ನೇ ತರಗತಿ, SNS high school, Hangal. ಇವತ್ತು ಈ ಕಾರ್ಯಕ್ರಮ ನಮ್ಮ ಸ್ಕೂಲಲ್ಲಿ ಹಮ್ಮಿಕೊಂಡಿದ್ದಕ್ಕೆ ನನಗೆ ತುಂಬ ಖುಷಿ ಆಯಿತು. ಯಾಕಂದರೆ ಬೇರೆ ಸ್ಕೂಲಿಂದ ಎಲ್ಲ ವಿದ್ಯಾರ್ಥಿಗಳು, ಶಿಕ್ಷಕರು ಎಲ್ಲರೂ ನಮ್ಮ ಸ್ಕೂಲಲ್ಲಿ ಬಂದಿದ್ದು ತುಂಬ ಖುಷಿ ಆಯಿತು. ನಮಗೆ ನಮ್ಮ ಸ್ಕೂಲಲ್ಲಿ ಬಂದು ನಮ್ಮ ಕಂಠಪಾಠ ಪದ್ಯಗಳು ಮಾಡಲಿಲ್ಲ, ಅದು ಒಂಚೂರು ಬೇಜಾರಾಯಿತು. ಇದನ್ನ ಇಷ್ಟನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಕ್ಕೆ, ನಮ್ಮ ಮನೋರಂಜನೆಯ ನೋಡಲು.
DJ Jyoti Prakash, DJ Jyoti Prakash, DJ Jyoti Prakash.
ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ.
Please subscribe to our channel and do not forget to press